ಜಯತು ಜಯತು ಆದಿಮಾಯೆ. ಅಮ್ಮ, ಒಮ್ಮಿಂದೊಮ್ಮೆಲೆ ನಮ್ಮೂರ ಜನನ ಈ ನೀರ ಮೇಲೆ ಆಯಿತು, ಯಾರಿಂದ ಆಯಿತು, ಹೇಗಾಯಿತು ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿದೆ ಅಂತಾದರೆ ನಮ್ಮ ಕಣ್ಣುಗಳಿಗೆ ಗೋಚರಿಸುವ ನೀನೇ ಆಗಿದ್ದೀಯ. ಆದ್ದರಿಂದಲೇ ಅರ್ಥವಿಸಿಕೊಂಡವರು ನಾವಾಗಿದ್ದೇವೆ. ನಮ್ಮ ಮೂವರ ಜನಕ್ಕೆ ಕಾರಣೀಕರ್ತರು ನೀನೇ ಎನ್ನುವ ಹಾಗೆ ಏತಕ್ಕೆ ಜನ್ಮವನಿತ್ತೆ ನಮ್ಮಿಂದಾಗಬೇಕಾದಂತಹ ಘನಕಾರ್ಯಗಳಾದರೂ ಯಾವುದು? ಎಲ್ಲವನ್ನು ಸಂಪ್ರೀತಿಯಿಂದ ಅರುಹಿ ನಮ್ಮನ್ನು ಪ್ರೆಯಬೇಕು ಮಾತೆ.
ಮಕ್ಕಳೇ,
ಅಯ್ಯರಾಗಮ್ಮನೆದ್ದಿರಿಸಿ
ನಿಮಗೆ
ಅಧಿಪತಿ ಮೂವರಿಗೆ ಎಂಬುದು ನಿಮ್ಮಿಂದ ಗಣಕಾಯ ಮುಂದಕ್ಕೆ, ಎಂಬುದು ನಿಮ್ಮಿಂದ ಗಣಕಾಯ ಮುಂದಕ್ಕೆ ಒರೆದ ಪೇಣದ ಜೀವಗೆ.
ಮಕ್ಕಳೇ, ತುಂಬಿದಂತಹ ಜಲರಾಶಿಯ ಮಧ್ಯದಲ್ಲಿ ದಿಕ್ಕು ತೋಚದೆ ತೊರಲಾಡುತ್ತಿರುವ ಓ ನನ್ನ ಮುದ್ದು ಮಕ್ಕಳೇ, ಏಳಿರಿ, ಎದ್ದೇಳಿರಿ, ಧೈರ್ಯ ತಾಳಿರಿ.
ಅಮ್ಮ, ಹಾ. ಹ್ಮ್. ಹ್ಮ್. ಹಾ.
ನಿಮ್ಮ ಮೂವರ ಜನನಕ್ಕೆ ಕಾರಣೀಕರ್ತಳು ನಾನೇ ಆಗಿದ್ದೀರಿ.
ಹ್ಮ್.
ಆದುದರಿಂದ ನಿಮಗೆ ಮೂವರಿಗೆ ನಾಮಧೇಯವನ್ನಿರಿಸಿದ್ದೇನೆ ಮಕ್ಕಳೇ.
ಹ್ಮ್. ಹೇಗಮ್ಮ?
ಗೌರವ ವರ್ಣದಿಂದ ಶೋಭಿಸುವಂತಹ ನೀನೇ ಬ್ರಹ್ಮ, ನೀಲವರ್ಣದಿಂದ ಕಂಗೊಳಿಸುವಂತಹ ನೀನೇ ವಿಷ್ಣು, ಸ್ಫಟಿಕ ಸದೃಶನಾದಂತಹ ನೀನೇ ಪರಮೇಶ್ವರ ಮಗನೇ.
ಹ್ಮ್. ಹ್ಮ್. ಹ್ಮ್.
ಮಕ್ಕಳೇ, ಹೋದ ಕಲ್ಪದಲ್ಲಿ ಲಯವಾದಂತಹ ಈ ಸಕಲ ಜೀವರಾಶಿ.
ಅಮ್ಮ.